ನಮ್ಮ ಹಳ್ಳಿಗಳು ಅಭಿವೃದ್ಧಿ ಹೊಂದಿದರೆ ಮಾತ್ರ ನಮ್ಮ ರಾಷ್ಟ್ರವು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಸಾಲಿನಲ್ಲಿ ಗುರುತಿಸಿಕೊಳ್ಳಲು ಸಾಧ್ಯ ಎಂದು ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಹಾಗೂ ಕುಮಟಾ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದ ರಾಜು ನಾಯ್ಕ್ ಮಾಸ್ತಿಹಳ್ಳ ಕುಮಟಾದಲ್ಲಿ ಅಭಿಪ್ರಾಯಪಟ್ಟರು. ಕುಮಟಾ ಪಟ್ಟಣದ ಡಾಕ್ಟರ್ ಎವಿ ಬಾಳಿಗ ವಾಣಿಜ್ಯ ಮಹಾವಿದ್ಯಾಲಯದ ಬಿಬಿಎ ವಿಭಾಗದಲ್ಲಿ ಆಯೋಜಿಸಿದ್ದ 2047ರಲ್ಲಿ ಭಾರತ ದೇಶವು ಅಭಿವೃದ್ಧಿ ಹೊಂದಬಹುದೇ ಎನ್ನುವ ವಿಷಯದ ಕುರಿತಾದ ತಾಲೂಕು ಮಟ್ಟದ ಚರ್ಚಾ ಸ್ಪರ್ಧೆಯನ್ನ ಉದ್ಘಾಟಿಸಿದ ಕುಮಟಾ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದ ರಾಜು ನಾಯ್ಕ್ ಮಾಸ್ತಿಹಳ್ಳ ಅವರು ಮಾತನಾಡಿ, ಇಂದಿನ ದಿನಗಳಲ್ಲಿ ಎಲ್ಲ ಶಿಕ್ಷಣ ಸಂಸ್ಥೆಗಳು ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿವೆ. ಆದರೆ ವಿದ್ಯಾರ್ಥಿಗಳಿಗೆ ಸರಿಯಾದ ಸಂಸ್ಕಾರಯುತವಾದ ಶಿಕ್ಷಣ ಸಿಕ್ಕಿದಾಗ ಮಾತ್ರ ಭವಿಷ್ಯದಲ್ಲಿ ಉತ್ತಮ ನಾಗರಿಕನಾಗಲು ಸಾಧ್ಯ. ಯುವಕರು ಕಾಲೇಜಿನ ಜೀವನದಲ್ಲಿ ಕೇವಲ ಮೊಬೈಲ್, ಪ್ರೀತಿ, ಪ್ರೇಮ ಎಂದು ಕಾಲ ಕಳೆಯದೆ ಶಿಕ್ಷಣ ಹಾಗೂ ತಮ್ಮ ಭವಿಷ್ಯದ ಗುರಿಯತ್ತ ಚಿಂತಿಸಿ ಮುನ್ನುಗ್ಗಬೇಕಿದೆ. ಸರಿಯಾದ ನಾಯಕತ್ವವನ್ನು ಆಯ್ಕೆ ಮಾಡಿಕೊಂಡಾಗ ಮಾತ್ರ ದೇಶವು ಪ್ರಗತಿಯತ್ತ ಸಾಗಲು ಸಾಧ್ಯವಿದೆ. ರಕ್ಷಣಾತ್ಮಕವಾಗಿ, ಆರ್ಥಿಕವಾಗಿ, ವಿಜ್ಞಾನ ತಂತ್ರಜ್ಞಾನದಲ್ಲಿ ಇನ್ನು ಸಾಕಷ್ಟು ಅಭಿವೃದ್ಧಿಯಾಗಬೇಕಿದ್ದು, ಗ್ರಾಮೀಣ ಭಾಗದಲ್ಲಿ ಮೂಲಭೂತ ಸೌಕರ್ಯಗಳು ಅಭಿವೃದ್ಧಿಯಾದರೆ ದೇಶವು ಅಭಿವೃದ್ಧಿಯತ್ತ ಸಾಗಬಹುದು ಎಂದರು.
ಈ ದೇಶದ ಅಭಿವೃದ್ಧಿ ಅನ್ನೋದಕ್ಕಿಂತ ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನನ್ನ ಊರು, ನನ್ನ ಒಂದು ಗ್ರಾಮ ಏನಿದೆ ಅದು ಅಭಿವೃದ್ಧಿ ಆಗುತ್ತಾ ಅಂತ ಹೇಳಿ ಮೊದಲಿಗೆ ನಾವು ವಿಚಾರವನ್ನ ಮಾಡ್ಬೇಕಾಗ್ತದೆ. ನಾವೆಲ್ಲರೂ ಅಭಿವೃದ್ಧಿ ಆಗಿದ್ದೇವ? ಈ ತಾಲೂಕು, ಈ ಗ್ರಾಮ ಅಭಿವೃದ್ಧಿ ಆಗದೆ, ಈ ಹಳ್ಳಿ ಅಭಿವೃದ್ಧಿ ಆಗದೆ ಆ ದೇಶ ಹೇಗೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ? ದೇಶ ಅಭಿವೃದ್ಧಿ ಆಗುತ್ತಾ ಎಂತಕ್ಕಂಥ ಅನುಮಾನ ನಮ್ಮನ್ನ 100% ಕಾಡುತ್ತೆ. ಯಾಕೆ? ಇದಕ್ಕೆಲ್ಲ ಕಾರಣೀಕರ್ತರು ಯಾರು? ಯಾರು ಕಾರಣೀಕರ್ತರು? ನೀವು, ನಾವೆಲ್ಲ ಕಾರಣೀಕರ್ತರೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಪಕ್ಕದಲ್ಲಿ ಅನ್ಯಾಯ ನಡೀತಾ ಇದ್ರು ಕೂಡ ನಾವ್ಯಾರು ಕೂಡ ಧ್ವನಿ ಎತ್ತದಿಲ್ಲ, ನಾವ್ಯಾರು ಕೂಡ ಕೇಳ್ತಾ ಇಲ್ಲ. ಯಾಕೆ ಕೇಳ್ತಾ ಇಲ್ಲ ಅಂತಂದ್ರೆ ನಾವೊಂಥರ ಸೆಲ್ಫಿಶ್ಗಳು, ಅಂದ್ರೆ ಸ್ವಾರ್ಥಿಗಳು ಅಂತ ಹೇಳ್ಬೋದು. ಯಾಕೆಂದ್ರೆ ನಾನು, ನನ್ನ ಮನೆ, ನನ್ನ ಕುಟುಂಬ, ನನ್ನ ಅಪ್ಪ ಅಮ್ಮ, ನನ್ನ ಅಣ್ಣ ತಂಗಿ ಚೆನ್ನಾಗಿದ್ರೆ ಸಾಕು, ಪಕ್ಕದ ಮನೆಯವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರೇವತಿ ಆರ್ ನಾಯಕ್ ಮಾತನಾಡಿ, ಇಂದಿನ ಯುವಕರು ದೇಶದ ನಾಗರಿಕರು. ಅತಿ ಹೆಚ್ಚು ಯುವ ಸಮೂಹವನ್ನು ಹೊಂದಿರುವ ದೇಶ ನಮ್ಮ ಭಾರತ. ಅನೇಕ ನೈಸರ್ಗಿಕ ಸಂಪತ್ತನ್ನು ಹೊಂದಿರುವ ನಮ್ಮ ದೇಶವು ಆರ್ಥಿಕ ಅಭಿವೃದ್ಧಿಯತ್ತ ಸಾಗುತ್ತಿದೆ ಎಂದರು.
ದೇಶಕ್ಕೆ 2047 ನೀವು ನೋಡ್ಬೋದು, ನಾವು ನೋಡ್ತೇವೆ ಅನ್ನೋ ಒಂದು ನಂಬಿಕೆ ನಮಗಿಲ್ಲ. ಆದರೂ ಕೂಡ ಬದಲಾವಣೆ ಆಗಿದೆ ಅನ್ನಿಸ್ತಾ ಇದೆ ನಮಗೆ. ಯಾಕೆಂದರೆ ನಾವೀಗಿದ್ದದ್ದು ಡಿಜಿಟಲ್ ಇಂಡಿಯಾ. ನೀವು ಹೇಳ್ಬೋದು, ಹಳ್ಳಿಗಳಲ್ಲಿ ನೋಡ್ರಿ, ನಾನು ಒಂದು ವಿದ್ಯಾರ್ಥಿ ಹತ್ರ ಮಾತಾಡ್ತಾ ಹೇಳಿದೆ, ನಮ್ಮ ಮನೆಯಲ್ಲಿ ಕೆಲಸ ಮಾಡುವಂಥವ್ರು ಈ QR code ಉಪಯೋಗಿಸಿ ವ್ಯವಹಾರವನ್ನು ಮಾಡ್ತಾರೆ. ತರಕಾರಿಗಳನ್ನು ಮಾರುವಂಥವ್ರು QR code, ಎಲ್ಲೇ ಹೋಗ್ರಿ ನೀವು, ನಾವು ಕಲ್ತಂಥವ್ರು, ಎಜುಕೇಷನ್ ಪಡೆದಂಥವ್ರು, ನಾವು ಹೋಗಿ ಅಮೌಂಟನ್ನು ಚೆಕ್ ಮೂಲಕನೋ ಏನೋ ತರ್ತೇವೆ. ಆದರೆ ಅವರೆಲ್ಲವೂ ಡಿಜಿಟಲ್ ಆಗಿದೆ ಈಗ. ಅಭಿವೃದ್ಧಿ ಬೇಕು ದೇಶ. ಯಾಕಂದರೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿತ್ತು ಅನ್ನೋದು ಭಾಳ ಮಂದಿ ಗೊತ್ತಿಲ್ಲ.
ಈ ಸ್ಪರ್ಧೆಯ ಬಹುಮಾನಗಳ ಪ್ರಾಯೋಜಕತ್ವವನ್ನು ರಾಜು ನಾಯ್ಕ್ ಮಾಸ್ತಿಹಳ್ಳ ವಹಿಸಿದ್ದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಯೂನಿಯನ್ ಅಧ್ಯಕ್ಷರಾದ ಡಾಕ್ಟರ್ ಅರವಿಂದ್ ನಾಯಕ್, ಬಿಬಿಎ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಸಂತೋಷ್ ಶಾನ್ಬಾಗ್ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಾದ ಬಿಎಲ್ ಸೃಜನ್ ಹಾಗೂ ಸಿಂಚನಾ ಗೌಡ ನಿರ್ವಹಿಸಿದರು. Canara Plus News, Kumta.